ಅಂದವರು ಮನೆಯವರು ಸಂಪೂರ್ಣ ಪೂಜೆಯಲ್ಲಿ ಭಾಗಗೊಂಡವರು ನಾವೆಲ್ಲರೂ ಮನೆಯವರು. ಯಾರಿಗೆ ನಮ್ಮ ಮನೆಗೆ ಆಗೈತಿ ನಾವು ಪೂಜೆ ಮಾಡಿದ್ವಿ. ಈ ಪೂಜೆ ನಮಗೆಲ್ಲರೂ ಮಾಡ್ತೀವಿ. ಯಾರಿಗೆ ಪೂಜೆ ಮಾಡಕ್ಕೆ ಹಚ್ಚಿ ಅವ್ರು ಇತ್ತಿತ್ತಲಾಗಿ ಹಿಂಗೆ ಪೂಜೆ ಮಾಡ್ತಾರ, ನಿಮ್ಗೆ ಕುಂದ್ರಾಕೆ ಜಾಗ ಬಿಡೋದಿಲ್ಲ. ಎಲ್ಲ ಮನ್ಯಾಗೂ ಪೂಜೆ ಮಾಡ್ತಾರ ಅವರು. ಎಲ್ಲ ಮನ್ಯಾಗೂ ನಿಮ್ಗೆ ಜಾಗನೇ ಇಲ್ಲ. ನೀವು ಒಳಗೆ ಬರ್ಬೇಕಂತಂದ್ರೆ ಎಲ್ಲ ರೂಮ್ನ್ಯಾಗೂ ಪೂಜೆ ಇಟ್ಬಿಟ್ಟಿರ್ತಾರೆ. ಪೂಜೆ ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಒಯ್ದು ಬಿಡ್ತಾರೆ. ಪೂಜೆ ಮಾಡಿಸೋರಿಗೆ ತ್ರಾಸ, ಎಷ್ಟರ ತೋತಾನ ಅಂತ ತ್ರಾಸ. ಪೂಜೆ ಮಾಡೋ ಮನಸ್ಸಿಲ್ಲ, ಅವ ಹಿಂಗೆ ಎಳ್ಕೊಬೇಕಂತ ಅವಂದು ಮನಸ್ಸ. ಈ ಪೂಜೆ ಬೇಡ. ಈ ಪೂಜೆ ಏನಾಗ್ಬೇಕು, ನಮ್ದು ಏನಾಗಬೇಕು, ನಾವೇ ಸ್ವತಃ ಪೂಜೆ ಮಾಡಬೇಕು. ಅದಕ್ಕೆ ಹೇಳಿದ್ರಲ್ಲ ಸರ್ ಆಗಲಿ, ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಿಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ. ನಾವೆಲ್ಲರೂ ಪೂಜೆ ನಾವೇ ಮಾಡ್ಕೋಬೇಕು. ನಾವು ಪೂಜೆ ಮಾ ಯಾರು ದುಡ್ಕೋತಾರ ಅವ್ರು ಪಡ್ಕೋತಾರ.
ನೋಡಲ್ಲ.
ಯಾರ ಕೈಲಾರ ಪೂಜೆ ಮಾಡಿಸಿದ್ರೆ ಅವ್ರು ಪಡ್ಕೊಳೋದಿಲ್ಲ, ಅವ್ರು ಪಡ್ಕೊಂಡು ಹೋಗ್ಬಿಡ್ತಾರೆ. ಕೈ ಚೀಲ ತುಂಬ್ಕೊಂಡು ಹೋಗ್ತಾರಲ್ಲ, ಅವ್ರು ಅದೇ ಪಡ್ಕೊಂಡು ಹೋದಂಗೆ.
ಮನೆ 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 ನೋಡ್ಯಾನ.
ಮತ್ತೊಂದು ಏನು ಅವ್ರು ಮತ್ತೊಂದು ಏನು ಪಡ್ಕೊಳೋದಿಲ್ಲ, ಕೈ ಚೀಲ ತುಂಬ್ಕೊಂಡು ಹೋಗೋದ ಪಡ್ಕೊಂಡಂಗೆ, ಮತ್ತೊಂದು ಏನು ಪಡ್ಕೋತಾರ ಇಲ್ಲ.
ಅವ ನೋಡನಪ್ಪ. ಕಾಮಿಡಿ.
ಆದ್ರೆ ನಾವು ಪೂಜೆ ಮಾಡಿದ್ರೆ ನಮ್ಗೆ ಆತ್ಮಶಾಂತಿ ಆಗತ್ತೆ, ನಾವು ಪಡ್ಕೋತೀವಿ. ಈ ಮನಿ ಎಷ್ಟು ಸುಂದರವಾಗಿ ಕಟ್ಸ್ಯಾರಪ್ಪ ಅಂತಂದ್ರೆ ಇದನ್ನ ನೋಡಿ ನಾವು ನೀವೆಲ್ಲರೂ ಸಂತೋಷ ಪಟ್ಟಿವಿ.
ಕಾಮಿಡಿ.
ಯಾಕೆ ಸಂತೋಷ ಪಟ್ಟಿವಪ್ಪ ಅಂತ ಇಂಥ ಒಂದು ದೂರ ಊರು ಬಿಟ್ಟು ದೂರ ಪ್ರದೇಶದಲ್ಲಿ ಒಂದು ಸುಂದರವಾದ ಮನೆ ಕಟ್ಸ್ಯಾರಲ್ಲ, ಆ ಪರಿಶ್ರಮಕ್ಕೆ ನನಗನ್ಸಿದ ಮಾತಿಗೆ ಅವ್ರ ತಂದೆ ತಾಯಿ ಪರಿಶ್ರಮ ಭಾಳ ಐತಿ. ಇಲ್ಲಿ ನವಲಿ ಸರ್ದಂಕರ ದೊಡ್ಡ ಪರಿಶ್ರಮ ಐತಿ, ಇವ್ರ ಜೊತೆ ನವಲಿ ಸರ್ ದಂಪತಿದಂಕರ ದೊಡ್ಡ ಪರಿಶ್ರಮ ಐತಿ. ಆ ಪರಿಶ್ರಮಕ್ಕೆ ನಾವು ನೀವು ಎದಕ್ಕೆ ಕೂಡಿಯಪ್ಪ ಅಂತಂದ್ರೆ ಇಂಥ ಪರಿಶ್ರಮ ಪಟ್ಟು ಇಂಥ ಸುಂದರವಾದ ಮನೆ ಕಟ್ಟಿರಪ್ಪ, ನಿಮ್ಗೆಲ್ಲರಿಗೆ ಬಸವಾದಿ ಶರಣರಲ್ಲಿ ದೇವರ ಆಶೀರ್ವಾದ ನೀವು ಇರಲಿ ಅಂತ ಹರ್ಸಾಕ್ ನಾವು ನೀವು ಕೂಡಿವಿ. ಅವ್ರಿಗೆಲ್ಲರಿಗೂ ಹರ್ಸೋಣ ಅಂತೇಳಿ ನಾನು.